ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಹಬ್ಬದ ವಾತಾವರಣ ಮನೆ ಮಾಡಿದ್ದು. ಈ ಒಂದು ಕೇಂದ್ರದಲ್ಲಿ ಆ, ನಮ್ಮ ಗದಗದಿಂದ ಆಗಮಿಸಿರುವಂತಹ ಜಯಂತಿ ಅಕ್ಕನವರು ರಾಖಿ ಹಬ್ಬದ ಒಂದು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ರಾಖಿ ಹಬ್ಬ ಒಂದು ಹಿಂದೂ ಸಂಸ್ಕೃತಿಯಲ್ಲಿ ಒಂದು ಸಹೋದರತ್ವ ಬಾಂಧವ್ಯವನ್ನು ಬೆಸೆಯುವಂತಹ ಹಬ್ಬವಾಗಿದ್ದು, ಆ, ಚನ್ನಗಿರಿ ತಾಲೂಕಿನ ಸಮಸ್ತ ಆ, ಜನರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. Adhya news ನೊಂದಿಗೆ ಆ, ಸತೀಶ್ ಪವಾರ್, ಚನ್ನಗಿರಿಯಿಂದ.
ಓಂ ಶಾಂತಿ. ನಮ್ಮ ದೇಶದಲ್ಲಿ ಶ್ರಾವಣ ಮಾಸ ಬಂತು ಅಂತಂದರೆ ಅನೇಕ ಹಬ್ಬಗಳೇ ಹಬ್ಬಗಳು. ಹಬ್ಬ ಅಂತಂದರೆ ಸಂತೋಷ ಪಡುವಂಥ ದಿನ. ಎಷ್ಟು ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ ಅಂದರೆ ಭಾರತೀಯರು ಎಷ್ಟು ಸುಖವಾಗಿ, ಎಷ್ಟು ಸಂತೋಷದಲ್ಲಿ, ಎಷ್ಟು ಆನಂದದಲ್ಲಿ ಇರಬೇಕಾಗಿತ್ತು. ಆದರೆ ಎಲ್ಲಿ ನಾವು ತಪ್ಪಿದ್ದೀವಿ? ನಮ್ಮ ದೇಶದಲ್ಲಿ ಬೇಕಾದಷ್ಟು ಬೋಧನೆ ಇದೆ, ಆದರೆ ಸಾಧನೆ ಇಲ್ಲ. ಆಚರಣೆಗಳು ಬೇಕಾದಷ್ಟಿದೆ, ಸತ್ಯ ವಿಚಾರ ಗೊತ್ತಿಲ್ಲ. ಅನುಕರಣೆ ಇದೆ, ಹಿಂದಿನವರು ಮಾಡ್ಕೊಂಬಂದದ್ದು ನಾವು ಮಾಡ್ಕೊಂಡು ಹೋಗಬೇಕು, ಅನುಕರಣೆ ಇದೆ, ಆದರೆ ಅನುಭವದಲ್ಲಿಲ್ಲ. ಹಾಗಾಗಿ ಈಶ್ವರಿ ವಿಶ್ವವಿದ್ಯಾಲಯ ಪ್ರತಿಯೊಂದು ಹಬ್ಬದ ಆಧ್ಯಾತ್ಮಿಕ ತಿರುಳೇನು, ಅದು ಜನ ಜನರ ಮನ ಮನದಲ್ಲಿ ಮುಟ್ಟಿ ಅವರಲ್ಲಿ ಪುನಶ್ಚೇತನಗೊಂಡು ಆ ಮೌಲ್ಯ ನಿತ್ಯ ಜೀವನದಲ್ಲಿ ಬರಲಿ ಅನ್ನುವಂಥ ಉದ್ದೇಶದಿಂದ ವರ್ಷ ವರ್ಷವೂ ಸಹಿತ ನಾವು ರಕ್ಷಾಬಂಧನವನ್ನು ಮಾಡ್ತೀವಿ. ಯಾರೂ ಬಂಧನ ಇಷ್ಟಪಡಂಗಿಲ್ಲ. ಎಲ್ಲಿ ಬಂಧನ ಇದೆಯೋ ಅಲ್ಲಿ ದುಃಖ ಇದೆ, ಅಶಾಂತಿ ಇದೆ, ಹಿಂಸೆ ಇದೆ, ಕಷ್ಟ ಇದೆ. ಆದರೆ ರಕ್ಷಾಬಂಧನ ಅಂತಂದರೆ ಎಲ್ಲರೂ ಇಷ್ಟಪಡ್ತಾರೆ. ಇದು ನಮ್ಮನ್ನ ಎಲ್ಲ ಬಂಧನದಿಂದ ರಕ್ಷಿಸುವಂಥ ಸೂತ್ರ. ಹಾಗಾದರೆ ಈ ದೇಹದ ರಕ್ಷಣೆಗೋಸ್ಕರ ಬೇಕಾದಷ್ಟು ವ್ಯವಸ್ಥೆ ಮಾಡ್ಕೊಂಡಿವಿ. ದೇಹದ ರಕ್ಷಣೆಗೆ ಹೆಲ್ಮೆಟ್ ಇದೆ, ನಮ್ಮ ಕಾಲು ಕಲ್ಲು ಮುಳ್ಳಲ್ಲಿ ನಡೆಯುವಾಗ ಪಾದರಕ್ಷೆ ಇದೆ, ಚಳಿ ಬಂದರೆ ಸ್ವೆಟರ್ ಇದೆ, ಮಳೆ ಬಂದರೆ ನಾವು ರೈನ್ ರೈನ್ ಕೋಟ್ ಹಾಕ್ಕೊಳ್ತೀವಿ. ನಮ್ಮ ಹೆಣ್ಮಕ್ಕಳೆಲ್ಲ ಮನೆಯೊಳಗೆ ಸಿಹಿ ತಿಂಡಿಯನ್ನು ಮಾಡಿದರೆ ಇರುವೆ ಬರಬಾರ್ದಂತ ಲಕ್ಷ್ಮಣ ರೇಖೆ ಹಾಕೋತಾರೆ, ದನಕರುಗಳು ಬರಬಾರ್ದಂತ ಹೇಳ್ಕೊಂಡು ಹೊಲಕ್ಕೆ ಬೇಲಿ ಹಾಕ್ತೀವಿ. ಇದೆಲ್ಲ ಸ್ಥೂಲ ಜಗತ್ತಿನಲ್ಲಿ ದೇಹದ ರಕ್ಷಣೆ, ಮನೆಯ ರಕ್ಷಣೆ, ಹೊಲ ಮನೆಯ ರಕ್ಷಣೆ ಎಲ್ಲ ಮಾಡ್ಕೊಳ್ತೀವಿ. ಆದರೆ ರಕ್ಷಾಬಂಧನ ಆತ್ಮವನ್ನು ರಕ್ಷಿಸುವಂತಹ ಸೂತ್ರ ಇದು. ಹಾಗಾದರೆ ನಾವು ಆತ್ಮವನ್ನು ಯಾವುದರಿಂದ ರಕ್ಷಣೆ ಮಾಡಬೇಕು ಅಂತಂದರೆ ದುರ್ಗುಣದಿಂದ, ದುಶ್ಚಟದಿಂದ, ದುಸ್ಸಂಗದಿಂದ, ದುಷ್ಕರ್ಮದಿಂದ, ದುರ್ವ್ಯವಹಾರದಿಂದ, ದುರಾಚಾರದಿಂದ, ದುಃಖದಿಂದ. ನೀವೆಷ್ಟು ದೂದು ಇದನ್ನೆಲ್ಲ ಲಿಸ್ಟ್ ಮಾಡಿ ಇವೆಲ್ಲದರಿಂದ ಆತ್ಮವನ್ನು ರಕ್ಷಿಸಬೇಕು. ಹಾಗಾದರೆ ಆತ್ಮವನ್ನು ರಕ್ಷಿಸಬೇಕಾದ್ರೆ ಸದ್ಗುಣ, ಸಚ್ಚಾರಿತ್ರ್ಯ, ಸತ್ಸಂಗ, ಸತ್ಕರ್ಮ, ಸದ್ಗುಣ, ಅದರ ಜೊತೆಗೆ ಸದ್ವಿಚಾರ, ಸದಾಚಾರ, ಸಂತೋಷ, ಈ ಒಳ್ಳೆಯ ಡಿವೈನ್ ವ್ಯಾಲ್ಯೂಸ್ ಏನಿದೆ ಇದನ್ನು ನಮ್ಮ ಜೀವನದಲ್ಲಿ ನಾವು ಕಟ್ಕೊಂಡ್ರೆ ಸಹಜವಾಗಿ ನಾವು ಕೆಟ್ಟದರಿಂದ ನಮಗೆ ರಕ್ಷಣೆ ಸಿಗ್ತದೆ. ಇವತ್ತು ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಸ್ವಯಂ ಪರಮಾತ್ಮ ಅಂಥ ಒಂದು ಸತ್ಯ ಜ್ಞಾನವನ್ನು ಇಡೀ ಮನುಕುಲಕ್ಕೆ ನೀಡ್ತಾ ಇದ್ದಾರೆ. ಈ ಜ್ಞಾನವನ್ನು ಶ್ರವಣ ಮಾಡುವಂತಹ ಈ ಒಂದು ಸಮಯದಲ್ಲಿ ನಮ್ಮ ಜೀವನವನ್ನು ನಾವು ಕೆಟ್ಟದರಿಂದ ರಕ್ಷಣೆ ಮಾಡಿ ಉನ್ನತ ಸ್ಥಿತಿಯಲ್ಲಿ, ಉನ್ನತ ಗುಣದಲ್ಲಿ, ಉನ್ನತ ಚಾರಿತ್ರ್ಯದಲ್ಲಿ ನಾವು ಬೆಳೆದರೆ ಇದು ನಿಜವಾದಂಥ ದೇಶಭಕ್ತಿ, ಇದು ನಾವು ದೇಶಕ್ಕೆ ಕೊಡುವಂಥ ಕೊಡುಗೆ. ಈ ರೀತಿ ರಕ್ಷಾಬಂಧನ ನಮ್ಮೆಲ್ಲರಿಗೂ ಸಹಿತ ಸುಖ, ಶಾಂತಿ, ಆನಂದ, ನೆಮ್ಮದಿಯನ್ನು ತರಲಿ ಅಂತ ಹೇಳ್ಕೊಂಡು ಸರ್ವರಿಗೂ ಸಹಿತ ಶುಭವನ್ನು ಹಾರೈಸ್ತೀವಿ.